ಈ ಯಾಚೇಗೌಡನಹಳ್ಳಿ ಎಂಬ ಗ್ರಾಮಕ್ಕೆ ಬಾಂಧವರೇ, ಇವತ್ತು ನಾವು ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ಯಾಚೇಗೌಡನಹಳ್ಳಿ ಎಂಬ ಗ್ರಾಮದಲ್ಲಿದ್ದೀವಿ.
ಇಲ್ವ?
ಅವರು ಗುತ್ತಿಗೆದಾರರಾಗಿ ಕೆಲಸನೂ ಮಾಡ್ತಾಯಿದ್ದಾರೆ. ಅಂದರೆ ಬಿಲ್ಡಿಂಗ್ ಕಾಂಟ್ರಾಕ್ಟ್ಸು ಎಲ್ಲ ಮಾಡಿಕೊಂಡು ತೋಟದ ಸಮಯ ಅಂದರೆ ಬಿಡುವಿನ ಸಮಯದಲ್ಲಿ ತೋಟದ ಕಡೆ ಗಮನ ಕೊಟ್ಕೊಂಡು ತನ್ನ ಶ್ರೀಮತಿಯೊಂದಿಗೆ ಈ ತೋಟನ ಮೇಂಟೈನ್ ಮಾಡಿಕೊಂಡು ಒಂದಷ್ಟು ಅಡಿಕೆ ಮತ್ತು ತೆಂಗು, ಹೊಸದಾಗಿ ಜಾಯಿಕಾಯಿನೂ ಹಾಕಿದ್ದಾರೆ. ಅದನ್ನೆಲ್ಲ ಯಾವ ರೀತಿ ಮಾಡಿದ್ದಾರೆ ಏನು ಅಂತ ನಾನು ರೈತರೊಂದಿಗೆ ಮಾತಾಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಅದೇ ರೀತಿ ಪ್ರಕಾಶ್ ಅಂತ ಅವರು ಇವರು ಒಟ್ಟಿಗೆ ಇದು ಮಾಡ್ತಾ ಇರ್ತಾರೆ.
ಪ್ರಕಾಶ್ ಪ್ರಕಾಶ್
ಈ ಯಾಚೇಗೌಡನಹಳ್ಳಿ ಎಂಬ ಗ್ರಾಮಕ್ಕೆ ಸಾವಯವ ಕೃಷಿನ ತಂದಿದೆ ನಮ್ಮ ಕುಮಾರರು, ಕುಮಾರು ಮತ್ತು ಪ್ರಕಾಶರು. ಸೊ ನಾನು ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್. ಸೊ ಈ ಮಾರ್ಚ್ ಬಂದರೆ ಐದು ವರ್ಷ ಸರ್ ಹಾಕಿ ಗಿಡ, ಅಡಿಕೆ ಗಿಡ ಹಾಕಿ ಸರ್.
ಅಡಿಕೆ ತಾವೇನು ಕೆಲಸ ಮಾಡ್ತಾಯಿದ್ರಾ?
ನಾವು ಗುತ್ತಿಗೆ ಕಾಂಟ್ರಾಕ್ಟರ್ ಮಾಡಿಸ್ತಾ ಇದ್ದೀವಿ, ಕೆಲಸ ಮಾಡಿಸ್ತಾ ಇದ್ದೀವಿ ಮೈಸೂರಲ್ಲಿ.
ನಿಜ ತಾನೇ?
ಹೌದು, ಬಿಲ್ಡಿಂಗ್ ಕಾಂಟ್ರಾಕ್ಟ್ರು.
ಬಿಲ್ಡಿಂಗ್ ಕಾಂಟ್ರಾಕ್ಟ್ಸು ಅದು ಇದು ಎಲ್ಲ ಮಾಡ್ತಾಯಿದ್ರಲ್ವಾ?
ಹೌದು. ಅಂದರೆ ನಮಗೆ ಫ್ರೀ ಇಲ್ಲ. ನಾನು ಬೆಳಿಗ್ಗೆ ಹೋದರೆ ಏಳು ಏಳು ಎಂಟು ಗಂಟೆಗೆ ಹೊರಟ್ರೆ ಸಾಯಂಕಾಲ ಬರೋದೇ ಎಂಟು ಗಂಟೆ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಫ್ರೀ ಟೈಮಲ್ಲಿ ಸಂಡೇ ಟೈಮಲ್ಲಿ ಸಂಡೇ ಟೈಮಲ್ಲಿ ಸ್ವಲ್ಪ ಫ್ರೀ ಇರ್ತೀನಿ. ಫ್ರೀ ಇದ್ದಾಗ ಸ್ವಲ್ಪ ಏನು ಕೆಲಸಗಳು ಏನಿರುತ್ತೆ ಎಲ್ಲ ನಾವೇ ಮಾಡ್ಕೊತೀವಿ ಸರ್, ಯಾವ್ದೇನು ಮಾಡೋಕ್ಕೋಗಲ್ಲ.
ಹ್ಞೂ ಹ್ಞೂ
dr soil ಬಂದು ನಾನು ನಾಲ್ಕು ವರ್ಷದಿಂದ ಕೊಡ್ತಾಯಿದ್ದೀನಿ, ನಾಲ್ಕು ವರ್ಷದಿಂದ ಕೊಡ್ತಾಯಿದ್ದೀನಿ.
ನಾಲ್ಕು ವರ್ಷದಿಂದ. ಓಕೆ
ನಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ ಚೆನ್ನಾಗಿ.
ಸರ್, ಈ ಗಿಡ ಇದೆಯಲ್ಲ, ಐದು ವರ್ಷದ ಗಿಡ ಎಷ್ಟಿದೆ?
ಮುನ್ನೂರು ಗಿಡ ಇದೆ, ಮುನ್ನೂರು ಗಿಡ ಇದೆ.
ಮುನ್ನೂರು ಗಿಡ. ಆ ಕಡೆ ಒಂದು ಇಪ್ಪತ್ತು ವರ್ಷದ ಇದೆಯಲ್ವಾ?
ಅದೊಂದು ಇಪ್ಪತ್ತು ವರ್ಷದ ಒಂದು ನಲ್ವತ್ತು ಗಿಡ ಇದೆ ಸರ್. ಅದು ನಲ್ವತ್ತು ಗಿಡ ಇದೆ.
ನಲ್ವತ್ತು ಗಿಡ ಇದೆ. ಅದಕ್ಕೆ ಇಪ್ಪತ್ತು ವರ್ಷ ಅಂದರೆ ಈಗ ಒಂದು ಐದು ವರ್ಷದಿಂದ dr soil ಬಳಸ್ತಾ ಇದ್ದೀರಾ?
ಇನ್ನು ನಾಲ್ಕು ವರ್ಷದಿಂದ ಸರ್, ನಾಲ್ಕು ವರ್ಷದಿಂದ
ನಾಲ್ಕು ವರ್ಷದಿಂದ. ನಾಲ್ಕು ವರ್ಷದಕ್ಕೆ ಮುಂಚೆ?
ನಾಲ್ಕು ವರ್ಷದಿಂದ ಮುಂಚೆ ರಾಸಾಯನಿಕ ಎಲ್ಲ ಕೊಡ್ತಿದ್ರು ನಮ್ಮ ತಂದೆಯರಿದ್ರು ಅವಾಗ, ಅವಾಗೆಲ್ಲ ಕೊಡ್ತಿದ್ರು.
ಹಾಂ ಹಾಂ ಹಾಂ
ಅವಾಗ ನಾವು ಅದ್ರ ಜಾಸ್ತಿ ಇಂಟ್ರೆಸ್ಟ್ ತಗೋತಾ ಇರಲಿಲ್ಲ ಅವಾಗ ಅದಕ್ಕೆಲ್ಲ.
ಓಕೆ.
ಆಮೇಲೆ ಅವರು ಹೋದ್ಮೇಲೆ ನಾವು ಯಾವಾಗ ಒಂದ್ಸರಿ ನಿಮ್ಮೆಲ್ಲ ನೋಡಿ ಬಂದು ಕೇಳಿದ್ಮೇಲೆ ಈ ಥರ ಮಾಡಿ ಒಳ್ಳೇದಾಗುತ್ತೆ ಅಂತ ಮಾಡಿದ್ಮೇಲೆ ನಮಗೆ ಸ್ವಲ್ಪ ರಿಸಲ್ಟ್ ಚೆನ್ನಾಗಿ ಬಂದಿದೆ ಸರ್. ಕೆಳಗಡೆ ಕೆಳಗಡೆ ಮೊದಲು ಏನಂದರೆ ಒಂದು ಐವತ್ತು ಕೆ ಜಿ ಅರವತ್ತು ಕೆ ಜಿ ಬರೋದು ಹೆಚ್ಚು ಸರ್.
ಹೌದಾ? ಏನು ಬರ್ತಾಯಿತ್ತು ಮೊದಲು ಅದು?
ಅದು ಒಂದು ಮೂವತ್ತೈದು ನಲ್ವತ್ತು ಗಿಡ ಐತೆ, ಅದು ನಲ್ವತ್ತು ಗಿಡ ಐತೆ.
ಎಷ್ಟು ಗಿಡಕ್ಕೆ? ಮೂವತ್ತೈದರಿಂದ ನಲ್ವತ್ತು ಗಿಡ ಇದೆ.
ಅಂದರೆ ಇವಾಗ ನಾನು ಎರಡು ಮೂರು ಸರಿ ಕಟ್ ಮಾಡಿಸಿದ್ದೀನಿ. ಅಂದರೆ ಈಗ ಲಾಸ್ಟ್ ಟೈಮ್ ಒಂದು ಸ್ವಲ್ಪ ಕಟ್ ಮಾಡಿಸಿದಾಗ ನಾನ್ನೂರೈವತ್ತು ಕೆ ಜಿಯಷ್ಟು ಬಂದೈತೆ.
ಹಾಂ ನಾನ್ನೂರೈವತ್ತು ಕೆ ಜಿ ಮೂವತ್ತೈದು ಗಿಡದಲ್ಲಿ ಬಂದಿದೆ.
ಹಸಿಕಾಯಿ ಬಂದೈತೆ, ಮೂವತ್ತೈದು ಗಿಡದಲ್ಲಿ ಬಂದಿದೆ.
ಓಕೆ, ಇದು ಸಂತೋಷದ ವಿಷಯನಾ?
ಹೌದು ಸರ್.
ನನ್ನ ನನ್ನ ಸಣ್ಣದೊಂದು ಪ್ರಶ್ನೆ ಸರ್, ನೀವು ಬೆಳಗ್ಗೆ ಹೋದರೆ ಸಂಜೆ ಬರ್ತೀರಾ ಸರ್, ಯಾವ ಸಮಯ ಇದು ಕೊತ್ತು ಕೊಡ್ತೀರಿ?
ಕೇಳಿ.
ಎಲ್ಲ ಯಾವ ರೀತಿ ನೀವೇ ಮಾಡ್ತೀರಾ, ಶ್ರೀಮತಿಯವರು ಸಹಾಯ ಮಾಡ್ತಾರಾ?
ನಮ್ಮ ನಮ್ಮ ಮಿಸಸ್ಸು ಇರ್ತಾರೆ ಜಾಸ್ತಿ.
ಹಾಂ,
ನೀರ್ದೆಲ್ಲ ಡ್ರಿಪ್ ಎಲ್ಲ ನೀವು ಮಾಡಿಸ್ಬಿಟ್ಟಿದ್ದೀವಲ್ಲ ಸರ್, ಅದೆಲ್ಲ ಅವ್ರು ನೋಡ್ಕೊತಾರೆ.
ಓಕೆ, ಹಾಂ
ನಾನು ಸಂಡೇ ಟೈಮಲ್ಲಿ ಮಾತ್ರ, ಸಂಡೇಲೇ ನಾನು ಫ್ರೀ.
ಹಾಂ
ಮಧ್ಯದಲ್ಲಿ ಯಾವಾಗ ಫ್ರೀ ಆದರೂ ಇಲ್ಲಿರ್ತೀನಿ, ಇಲ್ಲಾಂದರೆ ಸಂಡೇ ಫ್ರೀ ಆದಾಗ ಇಲ್ಲಿ ಏನು ಕೆಲಸ ಇರ್ತದೆ ಏನು ನೋಡಿಕೊಂಡು ಮುಗಿಸ್ಕೊಂಡು ಮಂಡೇ ಪುರ ಮಾಮೂಲಿ ಕೆಲಸ.
ಹ್ಞೂ ಹ್ಞೂ ಭಾನುವಾರ ರಜೆ ದಿವಸದಲ್ಲಿ ಅಲ್ಲಿ ವರ್ಕ್ ಮುಗಿಸ್ಕೊಂಡ್ ಬಂದು ಇಲ್ಲಿ ರಜಾ ದಿವಸನೂ ಇಲ್ಲಿ ವರ್ಕ್ ಮಾಡಿಕೊಂಡು ನಿಮ್ಮ ತೋಟನ ಸುಸ್ಥಿರವಾಗಿ ಇಡ್ತೀರಾ ಸರ್.
ಭಾನುವಾರದ ಮಾತ್ರ ಇರ್ತೀನಿ ಸರ್ ಅಷ್ಟೇ ನಾನು. ಹೌದು ಸರ್.
ನಾನು ಕೇ ನಾನು ನೋಡ್ದಂಗೆ ಎಷ್ಟೋ ಜನ ಈ ಥರ ಸತ್ಯ ಬಂತು, ಈ ಥರ ತ್ಯಾಜ್ಯಗಳಿಲ್ಲ ಹಾಕೋರೆ ಅಂದರೆ ಒಂಥರ ಮನ್ಸಿಗೆ ಬೇಜಾರು ಮಾಡ್ಕೊತಾ ಇರ್ತಾರೆ.
ಹ್ಞೂ ಹಾಂ ಹ್ಞೂ
ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಈಗ ನಾನು ಅದೇ ನೋಡಿದ್ನಲ್ಲ, ಈಗ ನೋಡಿ ಮೊನ್ನೆ ಒಂದು ಆರು ಸಾವಿರ ರೂಪಾಯಿ ಆಯ್ತದೆ ಒಂದು ಟ್ಯಾಕ್ಟ್ರ್ ಗೊಬ್ಬರಕ್ಕೆ.
ಹ್ಞೂ
ನಾವು ಕೊಟ್ಟ ಗೊಬ್ಬರ ತಂದು ಹಾಕ್ತೀನಿ ಅಂತಂದರೆ. ಇದನ್ನು ನನಗೆ ಸುಮಾರು ಜನ ಹೇಳಿದ್ರು ಬಂದು, ಏ ಇದು ಬೇಡ ತೆಗೆದ್ಬಿಟ್ಟು ಅದೆಲ್ಲ ಒಂದು ಕಡೆ ಹಾಕು ನೀಟಾಗಿ ಅಂತಂದರು.
ಹ್ಞೂ
ನನಗೆ ಅವೆಲ್ಲ ನಮ್ಗೆ ಇದ್ರಲ್ಲೇನು ಬಿಡಪ್ಪ, ಇದ್ರಲ್ಲಿ ಏನು ಬರ್ತದೆ ಇದೇ ಇದನ್ನು ತ್ಯಾಜ್ಯಗಳು ನೀವು ಹೇಳ್ದಂಗೆ ಎಲ್ಲ ಇದ್ರಲ್ಲೇ ಕಟ್ ಮಾಡಿ ಅಲ್ಲೆಲ್ಲ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆಯೂ ಚೆಕ್ ಮಾಡಿ ಸರ್, ನಮ್ಮದ್ರಲ್ಲಿ ಎಲ್ಲದರಲ್ಲೂ ಒಂದೊಂದು ಹುಳಗಳು ಸಿಗುತ್ತದೆ.
ಹಾಂ ಹಾಂ ಹಾಂ
ಎರೆಹುಳಗಳು ಬಂದ್ಬಿಟ್ಟೈತೆ ಈಗ.
ಈ ಗೊಬ್ಬರ ಹಾಕಿರೋದು
ಗೊಬ್ಬರ ಹಾಕಿರೋದು ಇದು ಈ ಮೊನ್ನೆ ಹಾಕ್ಸ್ದೆ ಗೊಬ್ಬರನ ಇದು
ಹಾಂ ಹಾಂ ಹಾಂ
ದನಿನ ಗೊಬ್ಬರ ಹಾಕಿ.
ಇದು ಇದು ಇದ್ರ ಒಳಗಡೆ ಎಲ್ಲ ತೆಗೆದ್ರೆ, ಕೆಳಗಡೆ ತೆಗೆದ್ರೆ ಎಲ್ಲ ಇದು ಎರೆಹುಳಗಳೈತೆ.
ಹಾಂ ಎರೆಹುಳ. ಹಾಂ, ನೋಡಿ ಈ ಮಣ್ಣು ಹೆಂಗಿದೆ ಅಂದರೆ ಟೀ ಪುಡಿ ಥರನೇ ಇದೆ.
ಒಂದು ಪದಾರ್ಥನೂ ನಾನು ಹೊರಗಡೆ ಎಸೆಯಲ್ಲ ಸರ್, ಒಂದು ಇದನ್ನು ಹೊರಗಡೆ ಎಸೆಯಲ್ಲ
ಹಾಂ, ರೈತರಿಗೆ ನೀವು ಒಂದು ಸಂದೇಶ ಏನು ಕೊಡೋಕ್ಕೆ ರೈತ ಬಾಂಧವರಿಗೆ ಇಷ್ಟಪಡ್ತೀರಿ?
ಸರ್. ನಮ್ಮ ಇವಾಗಿನ ಇದರ ಜನ್ರೇಷನಲ್ಲಿ ರಾಸಾಯನಿಕ ನಿಲ್ಲಿಸಬೇಕು ಸರ್.
ಹಾಂ ಹ್ಞೂ
ಆರ್ಗ್ಯಾನಿಕ್ ಏನು ನಾವು ಮಾಡ್ತಾಯಿದ್ದೀವಿ, ಇದು ಮಾಡಿದ್ರೆ ಮುಂದಿನ ಭವಿಷ್ಯಕ್ಕೂ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು.
ಹ್ಞೂ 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 ಹ್ಞೂ
ಹಾಗಾಗಿ ನನಗೆ ಸುಮಾರು ಜನ ಬೇರೆ ಏನೇನೇ ಹೇಳಿದ್ರು, ನಾನು ಯಾವುದಕ್ಕೂ ನನ್ನ ತಲೆ ಕೆಡಿಸ್ಕೊಳ್ಳಿಲ್ಲ.
ಹ್ಞೂ ಹ್ಞೂ
ನಾನು ಈಗ ಏನು ಮಾಡ್ತಾಯಿದ್ದೀನಿ ಆರ್ಗ್ಯಾನಿಕ್ ಇದನ್ನೇ ಲಾಸ್ಟ್ವರೆಗೂ ಇದನ್ನೇ ಮಾಡಬೇಕು ಅಂತ ನಮ್ಮ ಆಸೆ ಸರ್.
ಹ್ಞೂ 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 ಸೊ ಮಣ್ಣಿನ ಫಲವತ್ತತೆ ಅಭಿವೃದ್ಧಿ ಮಾಡೋದು ನಿಮಗೆ ತಟ್ಟೆ ಆಕಾರದಲ್ಲಿ ಬರುವಂಥ ಯಾವುದೇ ಕಳೆ ಬಂದ್ರೂ ಅಗತ್ಯ ಆತಂಕ ಪಡುವಂಥ ಶ ಅವಶ್ಯಕತೆ ಇಲ್ಲ.
ಅಲ್ಲ, ಅದೇ ಇದು ಪರ್ನಾರಿ ಗರಿಕೆ ಬಿಟ್ಟು ಗಿಡ ಯಾವುದೇ ಬಂದರೂ ತೊಂದರೆ ಇಲ್ಲ.
ಸೊ ಇದನ್ನ ಮತ್ತೆ ನಾವು ಭೂಮಿಗೆ ಮಲ್ಚ್ ಮಾಡೋದ್ರಿಂದ ಅಂದರೆ ನೋಡಿ ಇದೇನು ಮೊಗ್ಗು ಥರ ಕಾಣ್ತಾ ಇದೆ ಫ್ಲವರು, ಈ ಸ್ಟೇಜಲ್ಲಿ ನಾವು ಭೂಮಿಗೆ ಸೇರಿಸೋದ್ರಿಂದ ನಮ್ಗೆ ಹೆಚ್ಚು ಫಲವತ್ತತೆ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ತಾ ಈ ರೈತರು ಈ ಸಕ್ಸಸ್ ಖುಷಿಗೆ ಸಕ್ಸಸ್ಸಲ್ಲಿ ಸಾವಯವ ಕೃಷಿನೇ ಕಾರಣ ಅಂತ ಹೇಳ್ತಾ ನಾವು ಮಾತು ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದಗಳು.
ನಮಸ್ಕಾರ.